ಅವಲಕ್ಕಿ ಪವಲಕ್ಕಿ
ಅವಲಕ್ಕಿ ಪವಲಕ್ಕಿ ಕಾಂಚನ ಮೀಣ ಮೀಣ ಡಾಮ್ do
ಕಾಂಚನ ಮಿಣ ಮಿಣ ಡಾಮ್ ಡೂಮ್ ಢಮಾ.
Kota.
ಈಗ ಡೆವಿಲ್, ನಮ್ಮ ಡೆವಿಲ್ ಬರ್ತಾ ಇದೆ. ದರ್ಶನ್ ಆಕ್ಟ್ ಮಾಡಿದಂತಹ ಈ ಸಿನಿಮಾದ ಡೈಲಾಗ್, ಟ್ರೈಲರ್ನ ಡೈಲಾಗ್ ಇನ್ನೊಂದು ಹೇಳಿಬಿಡ್ತೀನಿ ಕೇಳಿ.
A brother from another mother, but not the same father.
ಈ ಸಿನಿಮಾದ ನಾಯಕಿ ಹೇಳ್ತಾರೆ, ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೆ ಒಂದು ವೇಷ,
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
ನಿನ್ನ ನಿಜವಾದ ರೂಪವನ್ನು ನಾನು ನೋಡೇ ಇಲ್ವಲ್ಲೋ.
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
ಈ ಟ್ರೈಲರ್ನಲ್ಲಿರುವಂಥ ಕೆಲವು ಡೈಲಾಗ್ಗಳಿದೆಯಲ್ಲ, ಅದು ಇಡೀ ಸಿನಿಮಾದ ಕಥೆಯನ್ನು ಹೇಳ್ತಾರೋ ನನಗೆ ಗೊತ್ತಾಗಿದೆ ಈ ಸಿನಿಮಾದ ಕತೆ ಇಂಥದ್ದೇ. ಮೊದಲು ಅವನ ಕ್ಯಾರೆಕ್ಟರ್ ಅಸೋಸಿಯೇಷನ್ ಆಗಬೇಕು.
ಫಸ್ಟ್ ಅವನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಬೇಕು.
ಅವನು ಒಂದೇ ಒಂದು ಲೂಪಾಲ್ ಸಿಕ್ಕಿದ್ರು ಸಾಕು.
ಅವನು ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು.
ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೇನೆ, ಈ ಸಿನಿಮಾ ಸೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ಡೌಟ್ ಬೇಡ, ಅನುಮಾನ ಬೇಡ.
ಲುಕ್ಕಲ್ಲಿ ಅವ್ನ್ ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ.
ನಾನು ದರ್ಶನ್ ಬಗ್ಗೆ ಯಾಕೆ ಈ ಥರ ಮಾತಾಡ್ತೀನಿ ಅಂದರೆ, ಅವರು ನನ್ನ ಸಿನಿಮಾದ ನಾಯಕ.
Mom,
ಧನುಷ್.
double, double.
ರೂಪವನ್ನು ನಿಜವಾಗ್ಲೂ ನೋಡಬೇಕು ಅಂತ ಹೇಳಿದರೆ ಥಿಯೇಟ್ರಿಗೆ ಹೋಗಲೇಬೇಕು, ಬೇರೆ ದಾರಿನೇ ಇಲ್ಲ.
ಬಾರ್ದು.
ಖೇಲ್ ಖತಮ್, ನಾಟಕ ಬಂದ್.
ಖೇಲ್ ಖತಮ್, ನಾಟಕ್ ಬಂದ್.
ಟ್ರೈಲರ್ ನೋಡಿ ಈ ಮಾತನ್ನು ನಾನು ಹೇಳ್ತಾ ಇರೋದು. ಟ್ರೈಲರ್ ನೋಡಿದ ಸಾಕಷ್ಟು ಮಂದಿ ಅಭಿಮಾನಿಗಳು ಏನೇನೋ ಹೇಳಿರ್ಬೋದು, ಆದರೆ ನಾನು ಒಬ್ಬ ಜವಾಬ್ದಾರಿಯುತ ಪತ್ರಕರ್ತನಾಗಿ ಹೇಳ್ತಾ ಇರೋದು, ಒಮ್ಮೆ ನೋಡಿ.
ಎಲ್ಲೋದ್ರೂ ಬರ್ತಿರ್ತೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು?
ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ,
ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ.
ನಾನು ಬರ್ತೀನಿ ಚಿನ್ನ.
ನಾನ್ ಬರ್ತಿದ್ದೀನಿ ಚಿನ್ನ.
ನಮಸ್ಕಾರ, Ganesh Kasaragod. Beyond limits, beyond limits ಆಗಿರುವಂಥ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಇಷ್ಟೊತ್ತು, ಇಷ್ಟು ದಿನಗಳ ಕಾಲ. ಈಗ ಬಿಯಾಂಡ್ ಲಿಮಿಟ್ ಆಗಿರುವಂತಹ ಒಂದು ಸಿನಿಮಾ ಬಗ್ಗೆ ನನಗೆ ತುಂಬ ಇಷ್ಟವಾದ ಒಂದು ಟ್ರೈಲರ್, ಡೆವಿಲ್, ಡೆವಿಲ್ ಸಿನಿಮಾದ ಬಗ್ಗೆ ಒಂಚೂರು ಬಂದಿದ್ದಷ್ಟೇ. ಡೆವಿಲ್ ಸಿನಿಮಾದ ಒಂದು ಟ್ರೈಲರ್ ರಿಲೀಸ್ ಆಗಿದೆ. ಸಾಮಾನ್ಯವಾಗಿ ನಾನು ಯಾವುದೇ ಟ್ರೈಲರ್ ನೋಡಿದಾಗ ಆ ಸಿನಿಮಾದ ಭವಿಷ್ಯನ ಹೇಳುವಂಥ ಒಂದು ಒಂದು ಏನೋ ಒಂದು ಅನುಭವನ, ಕೆಪಾಸಿಟಿನ ನನಗೆ ಗೊತ್ತಿಲ್ಲದೆ ನನ್ನೊಳಗಿದೆ. ತುಂಬ ಸಿನಿಮಾ ಟ್ರೈಲರ್ ನೋಡಿದರೆ ನಾನು ಹೇಳಿದ್ದೀನಿ, ಇದು ಹೀಗೆ, ಅದು ಹಾಗೆ, ಹೀಗೆ ಆಗ ಓಡುತ್ತೆ, ಓಡಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಾಗೆ ಹೇಳಿದ್ದೀನಿ ಗಟ್ಟಿಯಾಗಿ. ಈಗ ಡೆವಿಲ್ ಬಗ್ಗೆ ಹೇಳ್ತಾ ಇದ್ದೀನಿ.
ಡೆವಿಲ್ ಸಿನಿಮಾದ ಟ್ರೈಲರನ್ನು ನಾನು ನೋಡಿದೆ. ದರ್ಶನ್ ದರ್ಶನ್ ಆ್ಯಕ್ಟ್ ಮಾಡಿರುವಂಥ ಸಿನಿಮಾ ಡೆವಿಲ್. ಇದು ನೋಡಿದಾಗ ನನಗೆ ಅನಿಸಿದ್ದು, ಕೆಲವು ಡೈಲಾಗನ್ನು ನಾನೇ ಹೇಳ್ತೀನಿ, ಅಷ್ಟು ಇಂಪ್ರೆಸ್ ಆಗಿಬಿಟ್ಟಿದ್ದಾರೆ ಟ್ರೈಲರ್, ಅದರಲ್ಲಿರುವ ಡೈಲಾಗ್. ನಮ್ಮ ಗೆಳೆಯನೇ ಡೈರೆಕ್ಟರ್ ಮಿಲನ ಪ್ರಕಾಶ್, ಈಗ ಪ್ರಕಾಶ್ ವೀರ. ಇದು ಒಂದು ರೀತಿಯಲ್ಲಿ ಇಬ್ಬರ ಸತ್ವ ಪರೀಕ್ಷೆನೂ ಹೌದು. ಪ್ರಕಾಶ್ ವೀರ್ ಸತ್ವ ಪರೀಕ್ಷೆನೂ ಹೌದು, ದರ್ಶನ್ ಸತ್ ಇಂಥ ಸತ್ವ ಪರೀಕ್ಷೆಗಳನ್ನು ಸಾಕಷ್ಟು ಅನುಭವಿಸ್ಕೊಂಡು ಆ ರಿಸಲ್ಟನ್ನು ತೆಗೆದುಕೊಂಡು ಏಳು ಬೀಳುಗಳನ್ನು ಕಂಡು ಬಂದಂತಹ ದರ್ಶನ್. ನಾನು ದರ್ಶನ್ ಬಗ್ಗೆ ಯಾಕೆ ಈ ಥರ ಮಾತಾಡ್ತೀನಿ ಅಂದರೆ, ಅವರು ನನ್ನ ಸಿನಿಮಾದ ನಾಯಕ ಪೊರ್ಕಿ. ಸುಮಾರು ಆರು ತಿಂಗಳುಗಳ ಕಾಲ ನಾವು ಜೊತೆಯಾಗಿ ಒಂದು ಸಿನಿಮಾಕ್ಕಾಗಿ ಕೆಲಸ ಮಾಡಿದ್ದೇವೆ. ಶೂಟಿಂಗ್ ಮಾಡಿರೋದು ಎರಡೇ ತಿಂಗಳು, ಉಳಿದ ಕೆಲಸಗಳೆಲ್ಲ ಆಗಬೇಕಿದ್ರೆ ಆರು ತಿಂಗಳಾಯಿತು. ಆ ಆರು ತಿಂಗಳ ಕಾಲ ನಾನು ದರ್ಶನ್ ಏನು ಅಂತ ನನಗೆ ಗೊತ್ತು. ಈಗಿನ ವಿಚಾರ ಬಿಟ್ಬಿಡಿ. ಮತ್ತು ಡೆವಿಲ್ ಸಿನಿಮಾಕ್ಕೆ ಬರೋದಿದ್ದರೆ, ಅವಲಕ್ಕಿ ಪವಲಕ್ಕಿ ಕಾಂಚನ ಮಿಣಮಿಣ ಡಾಮ್ ಡೂಮ್ ಢಮಾರ್, ಈ ಟ್ರೈಲರ್ನಲ್ಲಿರುವಂಥ ಕೆಲವು ಡೈಲಾಗ್ಗಳಿದೆಯಲ್ಲ, ಅದು ಇಡೀ ಸಿನಿಮಾದ ಕಥೆಯನ್ನು ಹೇಳ್ತಾರೋ ಅನ್ಬೋದು. ನಾನು ನಾನು ನನಗೆ ಗೊತ್ತಾಗಿದೆ ಈ ಸಿನಿಮಾದ ಕತೆ ಇಂಥದ್ದೇ. ಆ ಕಾರಣಕ್ಕೆ ನಾನು ಹೇಳ್ತಿದ್ದೇನೆ, ಈ ಸಿನಿಮಾ ಸೂಪರ್ ಹಿಟ್ ಆಗೋದಿರಲಿ ಯಾವುದೇ ಡೌಟ್ ಬೇಡ, ಅನುಮಾನ ಬೇಡ. ತುಂಬ ಧೈರ್ಯದಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ಆ ಕಾಲದಲ್ಲಿ ಒಂದು ಸಿನಿಮಾ ರಿಲೀಸ್ ಆದಾಗ ಮುಂಗಾರು ಮಳೆ ಜನ ನೋಡದಿದ್ದಾಗ, ಏಯ್ ಎಂಥ ಸಿನಿಮಾ ರೀ, ಅದ್ಭುತ ಅಂತ ಹೇಳಿ ಹೇಳಿದ ಮೇಲೆ ಜನ ಬಂದು ಸೇರಿ ಅದೊಂದು ದಾಖಲೆ ಆಗೋಯ್ತು. ಈಗ ಡೆವಿಲ್, ನಮ್ಮ ಡೆವಿಲ್ ಬರ್ತಾ ಇದೆ. ದರ್ಶನ್ ಆ್ಯಕ್ಟ್ ಮಾಡಿದಂತಹ ಈ ಸಿನಿಮಾದ ಡೈಲಾಗ್, ಟ್ರೈಲರ್ನ ಡೈಲಾಗ್ ಇನ್ನೊಂದು ಹೇಳಿಬಿಡ್ತೀನಿ ಕೇಳಿ. ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೆ ಒಂದು ವೇಷ. ಅರ್ಥ ಆಯ್ತಾ? ಇದು ಸಿನಿಮಾದ ಒಂದು ಡೈಲಾಗ್ ಅಥವಾ ಟ್ರೈಲರ್ನಲ್ಲಿ ನಮಗೇನು ತೋರಿಸಿದಾರೋ ಅದರ ಒಂದು ಸಾಹಿತ್ಯ. ಈ ಸಿನಿಮಾದ ನಾಯಕಿ ಹೇಳ್ತಾರೆ, ನಿನ್ನ ನಿಜವಾದ ರೂಪವನ್ನು ನಾನು ನೋಡೇ ಇಲ್ವಲ್ಲೋ. ರೂಪವನ್ನು ನಿಜವಾಗಲೂ ನೋಡಬೇಕು ಅಂತ ಹೇಳಿದರೆ ಥಿಯೇಟ್ರಿಗೆ ಹೋಗಲೇಬೇಕು, ಬೇರೆ ದಾರಿನೇ ಇಲ್ಲ. ಹೋಗಿ ನೋಡಿ, ಎಂಜಾಯ್ ಮಾಡಿ. ಇದು ಪಬ್ಲಿಸಿಟಿ ಅಲ್ಲ, ಇದು ಒಂದು ನಮ್ಮ ಕನ್ನಡದ ಒಂದು ಸಿನಿಮಾ. ಆ ಸಿನಿಮಾನ ನೋಡಲಿಕ್ಕಾಗಿ ಆಹ್ವಾನ ಮಾಡ್ತಿರೋದು. ಹಿರಿಯ ಪತ್ರಕರ್ತನಾಗಿ ನಾನು ಆಹ್ವಾನ ಮಾಡ್ತಾಯಿದ್ದೀನಿ, ಹೋಗಿ ನೋಡಿ.
ನಿಮಗೆ ಯಾವ ಕಾರಣಕ್ಕೂ ನೀವು ಕೊಟ್ಟ ದುಡ್ಡಿಗೆ ಮೋಸ ಮಾಡದಿದ್ದಂಗೆ ಇರುತ್ತೆ ಅಂತ ನನಗೊಂದು ನಂಬಿಕೆ ಇದೆ. ಯಾಕೆಂದರೆ ಟ್ರೈಲರ್ ನೋಡಿ ಈ ಮಾತನ್ನು ನಾನು ಹೇಳ್ತಾ ಇರೋದು. ಟ್ರೈಲರ್ ನೋಡಿದ ಸಾಕಷ್ಟು ಮಂದಿ ಅಭಿಮಾನಿಗಳು ಏನೇನೋ ಹೇಳಿರ್ಬೋದು, ಆದರೆ ನಾನು ಒಬ್ಬ ಜವಾಬ್ದಾರಿಯುತ ಪತ್ರಕರ್ತನಾಗಿ ಹೇಳ್ತಾ ಇರೋದು, ಒಮ್ಮೆ ನೋಡಿ. ಮೊದಲು ಅವನ ಕ್ಯಾರೆಕ್ಟರ್ ಅಸೋಸಿಯೇಷನ್ ಆಗಬೇಕು. ಅವನು ಒಂದೇ ಒಂದು ಲೂಪಾಲ್ ಸಿಕ್ಕಿದ್ರೂ ಸಾಕು. ಇದು ಟ್ರೈಲರ್ನ ಒಂದು ಡೈಲಾಗ್. ಅರ್ಥ ಆಗಿಲ್ವಾ? ಸಿನಿಮಾ ನೋಡಿ ಅಷ್ಟೇ. ನನಗೆ ಅರ್ಥ ಆಗಿದೆ. ಯಾಕೆಂದರೆ ಈ ಸಿನಿಮಾದ ಕತೆ ಏನಿದೆಯೋ ಅದಕ್ಕೆ ಈ ಎಲ್ಲ ವಾಕ್ಯಗಳು ಇಲ್ಲ ಡೈಲಾಗ್ಗಳು, ಸಂಭಾಷಣೆಗಳು ಪೂರಕವಾಗಿ ಸಿನಿಮಾ ಏನು ಅಂತ ಹೇಳ್ಕೊಳ್ತಾ ಹೋಗ್ತಾ ಇರ್ತದೆ. ಖೇಲ್ ಖತಮ್, ನಾಟಕ ಬಂದ್. ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತೀನಿ ಚಿನ್ನ. ಇವಿಷ್ಟು ಡೈಲಾಗ್ಗಳ ಬಗ್ಗೆ ಒಂದು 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 ಟ್ರೈಲರ್ನಲ್ಲಿರುವಂಥ ಡೈಲಾಗ್ ಸಿನಿಮಾನ ಹೇಳ್ತಾ ಹೋಗ್ತಾ ಇದೆ. ಅದು ಟೆಕ್ನಿಕ್. ಅದು ನಮ್ಮ ಡೈರೆಕ್ಟ್ರ್ ಮಿಲನ ಪ್ರಕಾಶ್ ಅಥವಾ ಪ್ರಕಾಶ್ ವೀರ್ ಅವರ ತಂತ್ರ, ಅವರ ಮೈಂಡ್ ಇದೆಯಲ್ಲ ವರ್ಕ್ ಆಗೋ ರೀತಿ, ಅದು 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 ವ್ಯಕ್ತವಾಗಿದೆ ಈ ಟ್ರೈಲರ್ನಲ್ಲಿ. ಟ್ರೈಲರೇ ಒಂದು ಸಿನಿಮಾ ರೀ, ಅಷ್ಟು ಇಷ್ಟ ಆಗಿದೆ. ಅದಕ್ಕಾಗಿ ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ದರ್ಶನ್ ಪರ್ಫಾರ್ಮೆನ್ಸ್ ಬೇರೆ ಯಾವ ಸಿನಿಮಾದಲ್ಲಿ ಇಲ್ಲದಿರುವಂತಹ ಆತನ ವಿಲ್ಲನ್ನ, ಅವನು ಹೀರೋನ ಒಂದು ಅರ್ಥ ಆಗಲ್ಲ. ಅದೇ ಈ ಸಿನಿಮಾದ ಗುಟ್ಟು. ದರ್ಶನ್ ಬಗ್ಗೆ ಈಗ ಆ್ಯಸ್ it is Darshan ಜೈಲಲ್ಲಿದ್ದಾರೆ, ಆ ಬಗ್ಗೆ ನೋ ಕಾಮೆಂಟ್ಸ್. ನಾನು ಏನೇ ಮಾತಾಡೋದಿದ್ದು ಕೂಡ ನನ್ನ ಮತ್ತು ದರ್ಶನ್ ಅವರ ಒಡನಾಟದ ಬಗ್ಗೆ ಮಾತ್ರ ಮಾತಾಡಬಲ್ಲೆ. ಈ ಆಪಾದಿತ ಇತ್ಯಾದಿ ಇತ್ಯಾದಿ ಅದು ನೋ ನೋ ಕಮೆಂಟ್ಸ್, ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ. ಈಗ ಡೆವಿಲ್ ಬಗ್ಗೆ ಹೇಳೋದಿದ್ದರೆ ನನಗೆ ಸಾರಥಿ ಸಿನಿಮಾದ ನೆನಪಾಗ್ತಾ ಇದೆ, ದರ್ಶನ್ ಆ್ಯಕ್ಟ್ ಮಾಡಿದ್ದು. ಇಷ್ಟು ವರ್ಷಗಳ ನಂತರ ಮತ್ತೆ ಇನ್ನೊಂದು ಸಿನಿಮಾ ಬರ್ತಾ ಇರುವಾಗ ಅದೇ ಪೊಸಿಷನ್, ಸೇಮ್ ಪೊಸಿಷನ್ ರೀ. ಸಾರಥಿ ರಿಲೀಸ್ ಆಗುವ ಹೊತ್ತಿಗೆ ಇದೇ ದರ್ಶನ್ ಜೈಲಲ್ಲಿದ್ದರು, ಈಗಲೂ ಜೈಲಲ್ಲಿದ್ದಾರೆ ಡೆವಿಲ್ ರಿಲೀಸ್ ಆಗುವಂಥ ಹೊತ್ತಿನಲ್ಲಿ. ಆಗ ಜೈಲಿಂದ ಬಿಡುಗಡೆ ಆಗಿ ಬಂದಾಗ ನಾನೊಂದು ಫೋನ್ ಮಾಡಿದ್ದೆ ದಿನಕರಿಗೆ, ಅವರ ಬ್ರದರ್ ತೂಗುದೀಪ ದಿನಕರ್ ಅವರಿಗೆ. ನೋಡಿ, ನನಗೆ ದರ್ಶನ್ ಭೇಟಿಯಾಗುವ ಅವಕಾಶ ಸಿಕ್ಕಿದರೆ ನಾನು ಅವರ ಜೈಲಿನ ಅನುಭವವನ್ನು ಅದು ಕಿಂಡಲ್ ಮಾಡಿ ಅಲ್ಲ, ಸೀರಿಯಸ್ ಆಗಿ ಅಲ್ಲಿ ಏನು ನಡೀತಾ ಇದೆ, ಒಬ್ಬ ತಾರೆ ಅದನ್ನು ಹೇಗೆ ನೋಡಿದ್ದಾನೆ ಎಂಬುದರ ಬಗ್ಗೆ ಒಂದು ನನ್ನ ಕುತೂಹಲ ಇದೆ. ಸಾಧ್ಯ ಆದರೆ ಒಂದು ಫೋನ್ ಮಾಡಿ ಹೇಳಿಬಿಡಿ, ನಾನು ದರ್ಶನ್ ಅವರನ್ನು ಭೇಟಿಯಾಗಲಿಕ್ಕೆ ನನಗೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ದೆ. ಆದರೆ ರಿಲೀಸಾಗಿ ಬಂದ ತಕ್ಷಣ, ಅಂದರೆ ಬಿಡುಗಡೆ ಆಗಿ ಜೈಲಿಂದ ಬಿಡುಗಡೆ ಬಂದ ತಕ್ಷಣ ಅವರು ಒಂದು ಪ್ರೆಸ್ ಮೀಟ್ ಮಾಡಿದರು. ಆಮೇಲೆ ಅಲ್ಲಿಂದ ಸೀದಾ ಎಲ್ಲ ತೀರ್ಥಕ್ಷೇತ್ರಕ್ಕೆ ಹೊರಟರು, ಎಲ್ಲ ದೇವಸ್ಥಾನ ಟೆಂಪಲ್ ರನ್ ಮಾಡ್ಕೊಂಡು ಹೊರಟರು. ಸೊ ಈ ಕಾರಣಕ್ಕಾಗಿ ಆಮೇಲೆ ಯಾವುದೋ ಒಂದು ಚಿಂಗಾರಿ ಅಂತ ಒಂದು ಸಿನಿಮಾ ರಿಲೀಸ್ ಆಗುವಂಥದ್ದಲ್ಲ ಅಥವಾ ಶೂಟಿಂಗ್ ಹಂತದಲ್ಲೇ ಅವನು ಇದ್ದಿದ್ದನ್ನು ಹೇಳಿದರು. ಇದೆಲ್ಲ ಕಾರಣಕ್ಕಾಗಿ ದರ್ಶನ್ ಅವರನ್ನು ಭೇಟಿಯಾಗಲಿಕ್ಕೆ ಆಗಿಲ್ಲ. ಸೊ ಆಗ ಭೇಟಿಯಾಗಲಿಕ್ಕೆ ಆಗದಿರುವ ಇದನ್ನು ಈಗ ಬಳ್ಳಾರಿ ಜೈಲಿನಲ್ಲಿ ಇದ್ದಾಗ ನಾನು ಮತ್ತು ನನ್ನ ಗೆಳೆಯ, ಅಂದರೆ ಪೊರ್ಕಿ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಸಂತೋಷ್ ಪೈ ಅಂತ, ಇಬ್ಬರು ಹೇಳದೆ ಕೇಳದೆ ಬಳ್ಳಾರಿ ಜೈಲಿಗೆ ಹೋಗಿ ದರ್ಶನ್ ಅವ್ರನ್ನ ಭೇಟಿಯಾಗುವಂಥ ಯೋಚನೆ ಮಾಡಿದ್ವಿ. ಅದಕ್ಕೆ ಬೇಕಾದ ಪರ್ಮಿಷನ್ಗೆ ಸಂಬಂಧಪಟ್ಟ ಆಗಿರಲಿ, ಅಲ್ಲಿ ಒಳಗಡೆ ನಾವು ಏನೋ ಮಾತಾಡ್ತೀವಿ ಅದರ ಬಗ್ಗೆ ಏನು ಮಾತಲ್ಲ, ಮಾತುಕತೆ ಇಲ್ಲವೇ ಇಲ್ಲ. ಸುಮ್ಮನೆ ಅಲ್ಲಿ ದರ್ಶನ್ ಹೇಗಿದ್ದಾರೆ, ನಾವು ಸಿನಿಮಾದಲ್ಲಿ ನೋಡುವ ಹಾಗೆ ಇದ್ದಾರಾ, ಅದೊಂದು ಜಾಲರಿ ಇರುತ್ತೆ, ಅದರ ಹಿಂದೆ ಅವರು ಇರ್ತಾರಾ, ನಾವು ಹಿಂದೆ ಬಂದು ಮಾತಾಡೋದು ನನಗೆ ಗೊತ್ತಿಲ್ಲ, ಅದನ್ನು ಒಂದು ನೋಡಿಬಿಡೋಣ ಅಂಥೇಳಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೆವು. ಸಂತೋಷ್ ಮಾಡಿದ್ರು ಸಂತೋಷ್ ಪೈ. ಇನ್ನೇನು ನೆಕ್ಸ್ಟ್ ಡೇ ನಾವು ಕಾರಲ್ಲಿ ಹೊರಡಬೇಕು ಬಳ್ಳಾರಿಗೆ ಅನ್ನೋವಾಗ ರಿಲೀಸ್ ಆದರು, ಬಿಡುಗಡೆ ಆಯಿತು, ಬೇಲ್ ಸಿಕ್ಕಿ ಬಿಡುಗಡೆ ಆಯಿತು. ಸೊ ಈ ಕಾರಣಕ್ಕೆ ದರ್ಶನವನ್ನು ಭೇಟಿಯಾಗಲಿಕ್ಕೆ ಆಗಿಲ್ಲ. ಈಗ ಜೈಲಲ್ಲಿದ್ದಾರೆ. ಆಗ ಜೈಲಲ್ಲಿರುವಾಗ ಅವರು ಜೈಲಿನ ಬಗ್ಗೆ, ಅನುಭವದ ಬಗ್ಗೆ ಮಾತಾಡಿದರು. ಏನಪ್ಪ ಅಂದರೆ, ಜೈಲು ನಾಲ್ಕು ಗೋಡೆಗಳ ಮಧ್ಯೆ, ಬೃಹತ್ ಗೋಡೆ ಒಳಗೆ ಇದ್ದೀವಿ ಅಂತೇಳಿ ಹೊರತಾಗಿ ಬಾಕಿ ಎಲ್ಲನೂ ನಾನು ಆಗ ಹೇಳಿದ್ದು ಈಗಿಂದಲ್ಲ. ಈಗ ಒಂದು ದಿಂಬಿಗಾಗಿ, ಒಂದು ಹಾಸಿಗೆಗಾಗಿ, ಒಂದು ಟಿ ವಿಗಾಗಿ ಕೇಳ್ತಾ ಇರ್ತಾರೆ, ಬೇಡ್ತಾ ಇರ್ತಾರೆ. ಆಗ ಹಾಗೆ ಇರಲಿಲ್ಲ, ಅವರ ಮಾತು ಬೇರೆ ರೀತಿ ಇತ್ತು. ಟಿ ವಿ ಇತ್ತು ಅವರಿಗೆ, ಆಗ ಟಿ ವಿ ನೋಡ್ತಾಯಿದ್ರು, ಟಿ ವಿಲಿ ಬರ್ತಿದ್ದ ಸುದ್ದಿಗಳನ್ನು ನೋಡ್ತಾಯಿದ್ರು, ಕೇಳ್ತಾಯಿದ್ರು, ಆಮೇಲೆ ಚರ್ಚೆ ಮಾಡ್ತಾಯಿದ್ರು ಸಹ ಕೈದಿಗಳ ಜೊತೆ. ಅವರು ಹೇಳ್ತಾಯಿದ್ರು, ಏನಣ್ಣ ಇದು ಹಿಂಗೆಲ್ಲ ಟಿ ವಿಯಲ್ಲಿ ಬರ್ತಾಯಿದೆ, ಇದು ನಿಜಾನಾ ಅಂತೇಳಿ. ಅದಕ್ಕೇನು ಉತ್ತರ ಕೊಡಲಿಕ್ಕಾಗುತ್ತೆ ದರ್ಶನ್? ಏನು ಉತ್ತರ ಕೊಡಲಿಕ್ಕಾಗಿಲ್ಲ. ಅದು ಬರೀ ಜೈಲಲ್ಲ, ಅದೊಂದು ಪಾಠಶಾಲೆ, ಒಂದು ಸ್ಕೂಲ್ ಇದ್ದ ಹಾಗೆ ನಮಗೆ. ನಾವು ಮಾಡಿದ ತಪ್ಪನ್ನು ತಿದ್ದಿಕೊಳ್ಳುವಂಥ ಅಪೂರ್ವವಾದಂಥ ಒಂದು ದೇವಸ್ಥಾನ ಅದು. ಇದೆಲ್ಲ ದರ್ಶನ್ ಅವರು ನನ್ನ ಹತ್ರ ಹೇಳಿರುವ ವಿಷಯ ಇದು. ಜೈಲಿಂದ ಬಂದ ಮೇಲೆ ಮತ್ತು ಅಲ್ಲಿ ಇಲ್ಲಿ ಯಾವುದೋ ಪ್ರೆಸ್ ಮೀಟ್ ಅದು ಇದೆಲ್ಲ ಸಿಕ್ಕಿದಾಗ ಮಾತಾಡಿದ ಅಂಶನ ನಾನೀಗ ಹೇಳ್ತಾ ಇದ್ದೀನಿ.
ಅಲ್ಲ. ಪೇಪರ್ ಓದ್ತಾ ಇದ್ದೆ, ಟಿ ವಿ ನೋಡ್ತಾ ಇದ್ದೆ, ಆರಾಮಾಗಿದ್ದೆ ಅಂತ ಹೇಳಲ್ಲ. ಬಟ್ ಈಗಿನ ಪರಿಸ್ಥಿತಿ ಅಲ್ಲ, ಆಗಿನ ಪರಿಸ್ಥಿತಿ ಹಾಗೆ ಇದ್ದರು ದರ್ಶನ್ ಅವರು. ಅವರಿಗೆ ಜೈಲಲ್ಲಿ ಭೇಟಿಯಾದವರು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮಗ ಜಗದೀಶ್, ಕಟ್ಟಾ ಜಗದೀಶ್ ನಾಯ್ಡು. ಅವರು ಯಾವುದೋ ಒಂದು ಕಾರಣಕ್ಕಾಗಿ ಜೈಲಿಗೆ ಹೋಗಿದ್ದರು. ಅಲ್ಲಿ ಇವರು ಪರಸ್ಪರ ಭೇಟಿಯಾಗಿದ್ದರು. ಸೊ ದರ್ಶನ್ ಅವರು ತುಂಬ ಕಂಗಾಲಾಗಿ, ತುಂಬ ಟೆನ್ಷನ್ನಲ್ಲಿ, ತುಂಬ ಡಿಪ್ರೆಷನ್ನಲ್ಲಿ ಕೂತಿದ್ದಾಗ ಅವರಿಗೆ ಸಪೋರ್ಟಿಗಾಗಿ ಅವರಿಗೆ ಬೆನ್ನು ತಟ್ಟಿದ್ದು, ಏನೂ ಯೋಚನೆ ಮಾಡಬೇಡ, ಜೈಲು ಜೈಲು ತುಂಬ ಜನ ಜೈಲಿಂದ ಹೊರಗೆ ಹೋದಾಗ ಅವರಿಗೆ ಒಂದು ಸಾಂತ್ವನ ಬೇಕಾಗಿತ್ತು. ಆ ಸಾಂತ್ವನದ ರೀತಿಯಲ್ಲಿ ಅವರು ಮಾತಾಡಿದರು. ತುಂಬ ಜನ ಜೈಲಿಂದ ಹೊರಗೆ ಹೋದಾಗ ತುಂಬ ದೊಡ್ಡ ರೀತಿಯಲ್ಲಿ, ಈಗ ಸ್ಟಾರ್ ಆಗಿದ್ದಿ, ಸಾರಥಿ ರಿಲೀಸ್ ಆದ ನಂತರ ನೀನು ಸೂಪರ್ ಸ್ಟಾರ್ ಆಗ್ತೀಯಾ ಅಂತೇಳಿ ಆಗ ಹೇಳಿದರು. ಯಾರು? ಜ ಕಟ್ಟ ಜಗ್ ಜಗದೀಶ್. ಸೊ ಅದು ಅವರಿಗೆ ಏನು ಅನಿಸ್ತೋ ಗೊತ್ತಿಲ್ಲ, ದರ್ಶನ್ ಅವರು ಅದನ್ನು ಕೇಳಿಸ್ಕೊಂಡ್ರು ಅಷ್ಟೇ. ಬಟ್ ಸಾರಥಿ ಸಿನಿಮಾ ರಿಲೀಸ್ ಆಗುವ ಹಿಂದಿನ ದಿನದ ಅವರ ಫಜೀತಿ ಇದೆಯಲ್ಲ, ಅದು ಮಾತ್ರ ನನಗೆ ಅಯ್ಯಪ್ಪ ತುಂಬ ತುಂಬ ಹೇಳೋದು ಕಷ್ಟ. ಇಷ್ಟೇ ನಡೆದಿರೋದು. ಒಂದು ಹನ್ನೊಂದು ಗಂಟೆಯಿಂದ ರಾತ್ರಿ, ನಾಳೆ ಸಾರಥಿ ರಿಲೀಸು, ಇವತ್ತು ರಾತ್ರಿ ಹನ್ನೊಂದು ಗಂಟೆಗೆ ಎಚ್ಚರಿಕೆ ಆಯಿತು. ಎಷ್ಟು ನಿದ್ದೆಲ್ಲ, ಎದ್ದು ನಿಂತರು. ಬೆಳಗ್ಗಿನವರೆಗೆ ಅಲ್ದಾಡಿದ್ದಾರೆ, ಈ ಕಡೆ ಹೋಗೋದು, ಈ ಕಡೆ ಬರೋದು, ಸುತ್ತಾಡೋದು, ಏನೋ ಟೆನ್ಷನ್, ಏನೋ ನಾಳೆ ರಿಲೀಸ್ ಆಗ್ತಾಯಿದೆ, ನಾನು ಜೈಲಿನಲ್ಲಿ ಕೂತ್ಕೊಂಡ್ಬಿಟ್ಟಿದ್ದೇನೆ, ಪಬ್ಲಿಸಿಟಿ ಹೇಗಾಗಿದ್ದು, ಒಂದು ವೇಳೆ ಸಾರಥಿ ಗೋತ ಹೊಡೆದು ಬಿಟ್ರೆ, ಡಬ್ಬ ಸಿನಿಮಾ ಅಂತ ಜನ ತಿರಸ್ಕಾರ ಮಾಡಿಬಿಟ್ರೆ ನನ್ನ ಗತಿ ಏನಪ್ಪ, ಆ ಟೆನ್ಷನ್. ಆಗಲೂ ಜಗದೀಶ್ ಹತ್ತಿರ ಬಂದು, ಇಲ್ಲಣ್ಣ, ಈ ಸಿನಿಮಾದ ಟೈಟ್ಲ್ ಇದೆಯಲ್ಲ ಸೂಪರಾಗಿದೆ, ಸಾರಥಿ, ಎಲ್ಲದಕ್ಕೂ ಸಾರಥಿ, ಸಾರಥ್ಯ ವಹಿಸುವಂಥ ಸಾರಥಿ, ಆದ್ದರಿಂದ ಏನೂ ಯೋಚನೆ ಮಾಡಬೇಡ, ಆರಾಮಾಗಿರು, ಸಿನಿಮಾ ಸೂಪರ್ ಡೂಪರ್ ಆಗೋದ್ರಲ್ಲಿ ಏನೂ ಅನುಮಾನ ಇಲ್ಲ, ಆರಾಮಾಗಿರು ಅಂಥೇಳಿ ಅವ್ರಿಗೆ ಸ್ವಲ್ಪ ಧೈರ್ಯ ಹೇಳಿದ್ದು, ಸಾಂತ್ವನ ಹೇಳಿದ್ದು ಜಗದೀಶ್. ಮಾರ್ನಿಂಗ್ ಬೆಳಗ್ಗೆ ಆ್ಯಕ್ಚುಲಿ ರಿಲೀಸ್ ಆಗುವಂಥ ಸಂದರ್ಭದಲ್ಲಿ ದಿನಕರ್ ಬರಬೇಕಾಗಿತ್ತು, ನಮ್ಮ ತೂಗುದೀಪ ದಿನಕರ್ ತಮ್ಮ ಬಂದು ಏನೋ ನಡೀತಾ ಇದೆ ಅದೆಲ್ಲ ವಿವರ ಕೊಡಬೇಕಾಗಿತ್ತು, ಬರಲಿಲ್ಲ. ಮತ್ತೆ ಟೆನ್ಷನ್ ಶುರು ಆಯಿತು ದರ್ಶನಿಗೆ, ಯಾಕೆ ಬರಲಿಲ್ಲ, ಏನೋ ಸಮಸ್ಯೆ ಆಗಿದೆ, ಸಿನಿಮಾ ಜನ ನೋಡ್ತಾರಾ ಇಲ್ವಾ ಅಂತೇಳಿ. ಒಂದು ಶೋ ಆದಮೇಲೆ ಬಂದಿದ್ದಾರೆ, ಸ್ವೀಟ್ ಇಟ್ಕೊಂಡು ಬಂದಿದ್ದಾರೆ. ಅಂದರೆ ಸಿನಿಮಾ ಗೆಲ್ಲುವಂಥ ಎಲ್ಲ ಒಂದು ಸೂಚನೆ ಆ ಒಂದು ಶೋದಲ್ಲಿ ದಿನಕರಿಗೆ ಗೊತ್ತಾಯಿತು. ಬಂದ ಕೂಡಲೇ ಅಣ್ಣ ಸಿನಿಮಾ ಗೆದ್ಬಿಡ್ತು, ನಾವು ಗೆದ್ಬಿಟ್ವಿ ಅಂತೇಳಿ.
ಯಾವ ಧೈರ್ಯದಲ್ಲಿ ಹೇಳಿದ್ರು ಗೊತ್ತಲ್ಲ, ಅಥವಾ ಸಮಾಧಾನ ಮಾಡಲಿಕ್ಕೋ ಸಾಂತ್ವನ ಹೇಳಲಿಕ್ಕೆ ದಶ ಅಣ್ಣನಿಗೆ ಹೇಳಿದರು, ದರ್ಶನಿಗೆ ಹೇಳಿದರು ಗೊತ್ತಿಲ್ಲ. ಬಟ್ ಹಾಗೆ ಹೇಳಿ ಅಲ್ಲಿದ್ದವರಿಗೆಲ್ಲ ಸಿಹಿ ಹಂಚಿದರು. ಸೊ ಆಗ ಸ್ವಲ್ಪ ಟೆನ್ಷನ್ ಕಮ್ಮಿಯಾಗಿ ದರ್ಶನ್ ಒಂದು ಆರಾಮವಾದ ನಿದ್ದೆ ಮಾಡಿದರು. ಆದರೆ ಅವರ ಅಭಿಮಾನಿಗಳು ನಿದ್ದೆ ಮಾಡಲಿಲ್ಲ, ಅವರು ಚಪ್ಪಾಳೆ ಹಾಕೋದನ್ನು ನಿಲ್ಲಿಸಲಿಲ್ಲ. ಸಿನಿಮಾ ನೋಡಿದರು, ಸಾರಥಿಯನ್ನು ನೋಡಿದರು. ಸಾರಥಿ ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗೋಯ್ತು. ಒಂದು ವೇಳೆ ಉಲ್ಟ ಹೊಡೆದಿದ್ದರೆ ಏನಾಗ್ಬೋದಿತ್ತು ಅದನ್ನಿಲ್ಲಿ ಹೇಳಲಿಕ್ಕಾಗಲ್ಲ. ಸೊ ಸೇಮ್ ಪರಿಸ್ಥಿತಿ ಡೆವಿಲ್ ರಿಲೀಸ್ ಆಗುವಾಗ ಇದೆ. ಅದೇ ದರ್ಶನ್ ಜೈಲಲ್ಲಿದ್ದಾರೆ. ಅವರಿಗೆ ಒಂದು ಕುತೂಹಲ. ಈ ಸಲ ಟಿ ವಿಯನ್ನು ಕೊಟ್ಟಿಲ್ಲ, ಕೊಟ್ಟಿರಲಿಲ್ಲ. ಬಟ್ ಕೋರ್ಟ್ ಮೂಲಕ, ನ್ಯಾಯಾಲಯದ ಮೂಲಕ ಒಂದು ಟಿ ವಿ ಸಿಕ್ಕಿದೆ. ಈಗ ನಡೀತಿರುವ ವಿದ್ಯಮಾನಗಳು ಸಿನಿಮಾಕ್ಕೆ ಸಂಬಂಧಪಟ್ಟ, ರಾಜಕೀಯ ಅವರಿಗೆ ಏನು ಬೇಕಾಗಿಲ್ಲ, ಸಿನಿಮಾಕ್ಕೆ ಸಂಬಂಧ, ಡೆವಿಲ್ ಸಿನಿಮಾಕ್ಕೆ ಸಂಬಂಧಪಟ್ಟ ವಿದ್ಯಮಾನಗಳು ಏನೇನು ನಡೀತಿದೆ ಅದು ನೋಡುವಂಥ ಚಾನ್ಸ್ ಸಿಕ್ಕಿದೆ ಅವರಿಗೆ. ನೋಡ್ತಾರೆ, ನೋಡಲಿ, ಅಷ್ಟರ ಮಟ್ಟಿಗೆ ಸಮಾಧಾನ ಪಡಲಿ. ಸಿನಿಮಾ ಇಷ್ಟೆಲ್ಲ ಹೇಳಿದೆ, ಡೆವಿಲ್ ಹಾಗೆ ಹೀಗೆ ಅಂತೇಳಿಲ್ಲ, ಆದರೂ ಒಂದು ಒಳಗೆ ಅಳಕಿದ್ದೇ ಇರುತ್ತಲ್ಲ. ಅವರಿಗೆ ಅಳಕಿತ್ತು ಸಾರಥಿ ಗೆದ್ದು ಸೋತು ಬಿಟ್ರೆ ಅಂತೇಳಿ. ಬಟ್ ಇದು ಸೋಲುವ ಮಾಲಲ್ಲ, ಖಂಡಿತ ಸೋಲಲ್ಲ. ಯಾಕೆಂದರೆ ಒಂದು ದರ್ಶನ್, ಇನ್ನೊಂದು ಮಿಲನ ಪ್ರಕಾಶ್, ಪ್ರಕಾಶ್ ವೀರ್. ಇದು ನಿರ್ಣಾಯಕ ಯುದ್ಧ. ಪ್ರಕಾಶದ್ದು ನಿರ್ಣಾಯಕ ಯುದ್ಧ ಕೂಡ ಹೌದು. ಯಾಕಂದರೆ ಆ ಜೈಲಿಗೆ ಹೋಗಿರುವ ಗ್ಯಾಪಲ್ಲಿ ಆತ ಪಟ್ಟ, ಅಯ್ಯೋ ಕೋಟಿ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿಬಿಟ್ಟಿದ್ದಾರೆ. ಆತ ಪಟ್ಟ ಅವಸ್ಥೆ ಅವರಿಗೆ ಮಾತ್ರ ಗೊತ್ತು, ಪ್ರಕಾಶಿಗೆ ಮಾತ್ರ ಗೊತ್ತು. ಪ್ರಕಾಶ್ ವೀರ್ ಹೆಸರು ಬದಲಾಯಿಸಿದ್ದಾರೆ. ಆ ಬದಲಾದ ಹೆಸರು ಅವರಿಗೆ ಒಂದು ಅದೃಷ್ಟ ತಂದು ಕೊಡಲಿ. ಈ ಸಿನಿಮಾದ ಮೂಲಕ ಆತನಿಗೆ ತುಂಬ ದೊಡ್ಡ ಹೆಸರು ಬರಲಿ. ದರ್ಶನ್ಗೆ ಹೆಸರು ಇದ್ದೇ ಇದೆ, ಬಟ್ ಈ ಸಿನಿಮಾ ಗೆಲ್ಲಬೇಕಾದ್ದು ಅಷ್ಟೇ ಮುಖ್ಯ. ಟ್ರೈಲರ್ ನೋಡಿದರೆ ಖಂಡಿತ ಸಕ್ಸಸ್ ಆಗುವಂಥ ಎಲ್ಲ ಲಕ್ಷಣ ಅದರಲ್ಲಿದೆ ನನಗೆ ಅನಿಸಿದ್ದು. ಯಾರಾದರೂ ಲೇವಡಿ ಮಾಡದಿದ್ರೆ ನೋ ಪ್ರಾಬ್ಲಮ್, ನಾನು ಅದನ್ನು ಕ್ಯಾರೂ ಮಾಡಲ್ಲ. ಆಗುತ್ತೆ, ಹಾಗೇ ಆಗುತ್ತೆ. ಸೂರ್ಯನಿಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನು ಬರ್ತೀನಿ ಚಿನ್ನ.
ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.